ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸುವ ಮೂಲಕ ಕಿರುತೆರೆ ಅಂಗಳಕ್ಕೆ ಕಾಲಿಟ್ಟ ಕಾವ್ಯ ಗೌಡ ಬಳಿಕ ಧಾರಾವಾಹಿಗಳಲ್ಲಿ ನಾಯಕಿಯಾಗಿ ಮಿಂಚಿದ್ರು. ಗಾಂಧಾರಿ, ಶುಭ ವಿವಾಹ, ರಾಧಾರಮಣ ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿ ಕಿರುತೆರೆ ವೀಕ್ಷಕರ ಮನೆ ಮಾತಾಗಿದ್ದ ಕಾವ್ಯ ಗೌಡ ಇದೀಗ ತುಂಬು ಗರ್ಭಿಣಿ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವ ಗರ್ಭಿಣಿ ಕಾವ್ಯ ಗೌಡ ಅವರ ಸೀಮಂತ ಸಮಾರಂಭ ಇಂದು ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನಡೆದಿದೆ. ನಟಿ ಕಾವ್ಯ ಗೌಡ ಅವರಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅತ್ಯಾಪ್ತರು. ಸೀಮಂತ ಸಮಾರಂಭಕ್ಕೆ ಹಾಜರಾಗಿ ಗರ್ಭಿಣಿ ಕಾವ್ಯ ಗೌಡಗೆ ವಿಜಯಲಕ್ಷ್ಮಿ ದರ್ಶನ್ ಶುಭ ಹಾರೈಸಿದ್ರು. 2021ರಲ್ಲಿ ನಟಿ ಕಾವ್ಯ ಗೌಡ ಉದ್ಯಮಿ ಸೋಮಶೇಖರ್ ಅವರನ್ನ ಮದುವೆಯಾದ್ರು. ವಿವಾಹ ಬಂಧನಕ್ಕೆ ಒಳಗಾದ ಮೇಲೆ ಕಾವ್ಯ ಗೌಡ ನಟನೆಯಿಂದ ದೂರಾದ್ರು. ಕಾವ್ಯ ಗೌಡ ಸೋಮಶೇಖರ್ ದಂಪತಿ ಇದೀಗ ಮೊದಲ ಮಗುವಿನ ಆಗಮನದ ನಿರೀಕ್ಷೆಯಲ್ಲಿದ್ದು, ಸೀಮಂತದ ಫೋಟೋಗಳು ಇಲ್ಲಿವೆ ನೋಡಿ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.